Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಈಗಾಗಲೇ ನಮಗೆ ಆಷಾಢ ಮಾಸದ ಇವತ್ತು ಮೊದಲನೇ ಶುಕ್ರವಾರ ಪ್ರಾರಂಭ ಆಗಿದೆ. ಲಕ್ಷ್ಮೀ ಪೂಜೆ ಅಂತೂ ನಾವು ಮಾಡಿರ್ತೀವಿ. ಹಾಗೆ ಕಳಶ ಸ್ಥಾಪನೆ ಮಾಡಿದ್ಮೇಲೆ ಕಳಶ ವಿಸರ್ಜನೆ ಕೂಡ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಕಳಶ ಸ್ಥಾಪನೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ, ಅದೇ ರೀತಿ ಕಳಶ ವಿಸರ್ಜನೆಗೂ ಕೂಡ ನಾವು ಅದು ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡೋದ್ರಿಂದ ನಾವು ಏನು ಅಂದ್ಕೊಂಡು ಸಂಕಲ್ಪ ಮಾಡಿಕೊಂಡು ಪೂಜೆನ ಮಾಡಿರ್ತೀವಿ ಅದು ಪರಿಪೂರ್ಣವಾಗಿ ನಮಗೆ ಫಲ ಸಿಗುವಂಥದ್ದು. ಈಗ ನಾವು ಲಕ್ಷ್ಮೀ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿರ್ತೀವಿ. ಇಲ್ಲ ಕೆಲವೊಬ್ಬರು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಶುಕ್ರವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಕೂಡ ಪೂಜೆಯನ್ನು ಮಾಡಿರ್ತಾರೆ. ಕೆಲವೊಬ್ಬರಿಗೆ ಗೊಂದಲ ಇರುತ್ತೆ ಕಳಶ ವಿಸರ್ಜನೆ ಯಾವ ಸಮಯದಲ್ಲಿ ಮಾಡಬೇಕು ಅಂತ. ನಾವು ಕಳಶನ ಶುಕ್ರವಾರ ಯಾವುದೇ ಕಾರಣಕ್ಕೂ ವಿಸರ್ಜನೆಯನ್ನು ಮಾಡಲ್ಲ. ಕೆಲವೊಬ್ಬರು ಮಾಡ್ತಾರೆ, ಮಾಡೋರು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಶುಕ್ರವಾರನೇ ಕಳಶ ವಿಸರ್ಜನೆ ಮಾಡೋರು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಪೂಜೆ ಎಲ್ಲ ಮಾಡಿ ಆರು ಮೂವತ್ತೈದರಿಂದ ಏಳು ಮೂವತ್ತೈದರೊಳಗಡೆ ಕಳಶ ವಿಸರ್ಜನೆಯನ್ನು ಮಾಡ್ಬೋದು. ಮಾಡಿದ್ಮೇಲೆ ನೀವು ನೆಕ್ಸ್ಟ್ ಡೇ ಅಂದರೆ ಶನಿವಾರ ಬೇಕಂದರೆ ಎಲ್ಲನೂ ತೆಗೆದು ತೊಳೆದು ಮತ್ತೆ ಕಳಶ ಸ್ಥಾಪನೆಯನ್ನು ಮಾಡಿ ಯಥಾ ಪ್ರಕಾರ ಪ್ರತಿದಿನ ಯಾವ ರೀತಿ ಪೂಜೆ ಮಾಡ್ತೀರಾ ಆ ರೀತಿ ಪೂಜೆನ ಮಾಡ್ಬೋದು. ಅಥವಾ ಶುಕ್ರವಾರ ನಾವು ಕಳಶ ವಿಸರ್ಜನೆ ಮಾಡಲ್ಲ, ನಮ್ಮ ಪದ್ಧತಿನಲ್ಲಿ ಇಲ್ಲ ಅಂತ ಹೇಳೋರು ಶನಿವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಅಂದರೆ ಐದು ವರೆಯಿಂದ ಏಳು ಮೂವತ್ತೈದರವರೆಗೂ ಏನು ಸಮಯ ಬರುತ್ತೆ ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿ ಆರು ಮೂವತ್ತೈದರಿಂದ ಏಳು ಮೂವತ್ತೈದವರೆಗೂ ಕೂಡ ನೀವು ಕಳಶ ವಿಸರ್ಜನೆಯನ್ನು ಮಾಡ್ಬೋದು. ವಿಸರ್ಜನೆ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ ಕಳಶ ಮೊದ ಬಲಭಾಗದಿಂದ ಮೂರು ಸಲ ಕದಲಿಸ್ಬೇಕಾಗತ್ತೆ. ಹಾಗೆ ಲಕ್ಷ್ಮೀ ವಿಗ್ರಹ, ಹಾಗೆ ವಿಘ್ನೇಶ್ವರನ ವಿಗ್ರಹ, ಹಾಗೆ ದೀಪದ ಕಂಬ, ನೀವೇನು ಪೂಜೆಗೆ ವಸ್ತುಗಳನ್ನೆಲ್ಲ ಬಳಸಿರ್ತೀರ ಅದನ್ನು ಮೂರು ಸಲ ಕದಲಿಸ್ಬೇಕಾಗತ್ತೆ. ಅದಕ್ಕೂ ಮುಂಚೆ ದೇವಿಗೆ ಧೂಪ ದೀಪ ನೈವೇದ್ಯ ಮಹಾಮಂಗಳಾರತಿ ಇದನ್ನೆಲ್ಲ ಮಾಡಿ ಹಾಗೆ ಕೆಂಪಾರತಿಯನ್ನು ಮಾಡಿದ್ಮೇಲೆ ನೀವು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮವನ್ನು ಕೊಟ್ಟು ಆಮೇಲೆ ಕೆಂಪಾರತಿ ಮಾಡಿ ನೀವು ಕಳಸ ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಕಳಸ ವಿಸರ್ಜನೆಯನ್ನು ಯಾವ ರೀತಿ ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.